ಅದೇ ಧರ್ಮಸ್ಥಳ ಅನ್ನೋ ಒಂದು ನಗರದಲ್ಲಿ ವೇದವಲ್ಲಿ ಪ್ರಕರಣ 1979ರಲ್ಲಿ ನಡೀತದೆ. ಬೆಂಕಿ ಹಚ್ಚಿ ಕೊಲೆ, ಅದು SM ಅವ್ರದೇ ಆದಂಥ ಸಂಸ್ಥೆಯಲ್ಲಿ ಒಬ್ಬ ಅಧ್ಯಾಪಕ ಕೆಲಸ ಮಾಡ್ತಾ ಇರ್ತಾರೆ ವೇದವಲ್ಲಿ ಅನ್ನೋರು.
ಹ್ಞೂ
ಅವರು ವೇದವಲ್ಲಿ ಅವ್ರ ಪರವಾಗಿ ಅವ್ರ ಪತಿ ಅವ್ರು ಏನು ಮಾಡ್ತಾರೆ, ಸ್ಟೇಷನ್ ಕಂಪ್ಲೇಂಟು ಕೊಡ್ತಾರೆ. ಆ ಕೇಸ್ನ ಹೆಂಗೆ ಮುಚ್ಚಾಕ್ತೀರಾ ಸರ್? ಮಾಡ್ತಾರೆ
ವೇದವಲ್ಲಿ ಬೆಂಕಿ ಹಚ್ಕೊಂಡ ಸ್ಥಿತಿಯಲ್ಲಿ ಬಾತ್ರೂಮ್ನಲ್ಲಿ ಸಿಕ್ಕಾಗ ಮನೆ ಒಳಗಡೆಯಿಂದ ಬಾಗಿಲು ಹಾಕ್ಕೊಂಡಿದ್ರು ಅಂತ ಕೇಸ್ನಲ್ಲಿದೆಯಾ ಅಥವಾ ಹೊರಗಡೆಯಿಂದ ಬಾಗಿಲು ಹಾಕಲಾಗಿತ್ತು ಅಂತ ಕೇಸ್ನಲ್ಲಿದೆಯಾ?
ಸರ್? ಅದ್ರ ಒಟ್ಟಿನಲ್ಲಿ ಬೆಂಕಿ ಹಚ್ಚಿದ ಕೇಸ್ ಇತ್ತು.
ಅಣ್ಣ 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 ಒಂದು ಮತ್ತೆ ಗೊತ್ತಿಲ್ಲ ಅನ್ಬೇಡಿ, ಗೊತ್ತಿಲ್ಲ ಅನ್ಬೇಡಿ, ಗೊತ್ತಿಲ್ಲ ಅನ್ಬೇಡಿ. ಹಾಂ, ನಾ ಹೇಳಿದ್ದು ಆ ಪ್ರಕರಣದಲ್ಲಿ ಮನೆ
ಅದು ಅನುಮಾನಾಸ್ಪದ ಸಾವೇ ತಾನೆ ಸರ್ ಅದು ಒಟ್ಟಿನಲ್ಲಿ
ಅಯ್ಯೋ, ಅವ್ರು ಕೇಳ್ತಿರೋ ಪ್ರಶ್ನೆ ಏನು? ಒಳಗಡೆಯಿಂದ ಬಾಗಿಲು ಹಾಕ್ಲಾಗಿತ್ತೋ ಹೊರಗಡೆಯಿಂದ ಹಾಕ್ಲಾಗಿತ್ತೋ? ಹೊರಗಡೆಯಿಂದ ಬಾಗಿಲು ಹಾಕಿದ್ರೆ ಹಚ್ಚಿದ್ದಾರೆ, ಒಳಗಡೆಯಿಂದ ಬಾಗಿಲು ಹಾಕೊಂಡಿದ್ದಾರೆ ಹಚ್ಕೊಂಡಿದ್ದಾರೆ, ಎರಡು ಬೇರೆ ಅರ್ಥಪ್ಪ.
ಅಲ್ಲ, ಮೇಲ್ನೋಟಕ್ಕಾದರೂ ಹಂಗಾಗುತ್ತೆ. ನಿಮ್ಮ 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 ನೀವು ತಿಳ್ಕೊಂಡಿರೋ ಪ್ರಕಾರ ಒಳಗಡೆಯಿಂದ ಬಾಗಿಲಾಕಿತ್ತು, ಹೊರಗಡೆಯಿಂದ ಬಾಗಿಲಾಕಿತ್ತು?
ಸರ್. ಅದು ಹೊರಗಡೆಯಿಂದ ಬಾಕ್ಲಾಕಿದ್ದಾರೋ ಹೊರಗಡೆಯಿಂದ ಬಾಗ್ಲು ಅದು ಬೇಡ ಸರ್. ಒಟ್ಟಲ್ಲಿ ಆ ಸಾವು ಅನುಮಾನಾಸ್ಪದ ಸಾವಲ್ವಾ ಸರ್?
ಅದು ಬೇಡ ಅಲ್ರಿ. ಒಂದು ನಿಮಿಷ, ಒಂದು ನಿಮಿಷ. ಬೇಡ ಅಂದರೆ ಹೆಂಗೆ ಅದು? ಬೇಡ ಅಂದರೆ ಹೆಂಗೆ ಅದು? ಬೇಡ, ಇದು ಬೇಡ, ಯಾವುದು ಬೇಕು ಯಾವುದು ಬೇಡ ನೀವೇ ಡಿಸೈಡ್ ಮಾಡಿಬಿಡ್ತೀರಾ? ಯಾವುದು ಬೇಕೋ ಯಾವುದು ಬೇಡ ನೀವೇ ಡಿಸೈಡ್ ಮಾಡಿಬಿಡ್ತೀರಾ? ನನಗದು ಬೇಕಪ್ಪ. ನಾನೊಬ್ಬ ಕ್ರೈಮ್ ರಿಪೋರ್ಟ್ರು, ನಾನು ಫಸ್ಟ್ ನೋಡೋದು ಅದು ಆತ್ಮಹತ್ಯೆನಾ ಕೊಲೆನಾ ಅಂತ ಡಿಸೈಡ್ ಆಗಬೇಕಿದ್ರೆ ಮನೆ ಬಾಗಿಲು ಒಳಗಡೆಯಿಂದ ಹಾಕೊಂಡಿತ್ತ ಹೊರಗಡೆಯಿಂದ ಹಾಕೊಂಡಿತ್ತ? That is the first hint, ಮೊದಲನೇ ಹಿಂಟ್ ಅದು. ಅದನ್ನು ಕೇಳ್ತಾ ಇದ್ದೀನಿ, ಅದು ಬೇಡ ಅದು ಬೇಡ ಅಂದರೆ. ಇದೆಲ್ಲ ಸರಿ ಹೋಗಬೇಕು ಅಂದರೆ ಸರ್ಕಾರದ ಜವಾಬ್ದಾರಿನ, ನ್ಯಾಯಾಲಯದ ಜವಾಬ್ದಾರಿನ, ಸಮಾಜದ ಜವಾಬ್ದಾರಿನ.
ಅಫ್ಕೋರ್ಸ್ ಸಮಾಜದ ಜವಾಬ್ದಾರಿ. ನನಗೆ ಭಾಳ ಬೇಸರ ಇದೆ ಅಜಿತ್, ಏನು ಅಂತಂದರೆ ಯಾವುದೋ ಒಂದು ವಿಡಿಯೋ ನೋಡಿ ನಾವು ಇದನ್ನು ನಂಬ್ಕೊಂಡು ಕೂತಿದ್ದೀವಲ್ಲ, ಮನೆ ಮನೆಯಲ್ಲಿ ತಾಯಂದ್ರೆ ನಂಬಿಟ್ಟಿದ್ದಾರೆ, ಮನೆ ಮನೆಯಲ್ಲಿ ಹಿರಿಯರು ನಂಬಿಟ್ಟಿದ್ದಾರೆ, ಅಯ್ಯೋ ಹಿಂಗೆ ಮಾಡಿಬಿಟ್ಟಿದ್ದಾರೇನೋ ಅಂತ. And you know the reason, ದೊಡ್ಡವರು, ದೊಡ್ಡ ಪ್ರಭಾವಿಗಳು ಏನು ಬೇಕಿದ್ರೂ ಮಾಡ್ಬೋದು. ಈ ಪ್ರಭಾವಿಗಳು ಅನ್ನುವಂಥ ಅವ್ರು ಹೇಳಿದ್ರಲ್ಲ, ಈಗ ಪ್ರಭಾವಿಗಳು ಕೇಸ್ ಮುಚ್ಚಾಕ್ಬಿಟ್ರು, ಪ್ರಭಾವಿಗಳು ಪೊಲೀಸರ ಮೇಲೆ ಪ್ರಭಾವ ಮಾಡಿಬಿಟ್ರು, ಎಲ್ಲರ ಮೇಲೂ ಪ್ರಭಾವ ಮಾಡಿಬಿಟ್ರು ಅವರು ಎನ್ನುವಂಥ ಈ ತಲೆಯೊಳಗೆ ತುಂಬಿಕೊಂಡಿದ್ದೀವಲ್ಲ. ತಾಯಂದ್ರನ್ನ ಬಿಡ್ರಿ, ಇದನ್ನು ಕೇಳ್ಕೊಂಡು ನಂಬಿಟ್ರು. ತರುಣರು ಬಹಳ ಜನ ಇದ್ರಲ್ಲ, ಒಂದು ಸ್ವಲ್ಪ ಗೂಗಲ್ ಸರ್ಚ್ ಮಾಡಿದರೆ, ಈಗ ನೀವು ಹೇಳಿದಂತೆ ಸೆನ್ಸ್ ಅಂದರೆ ಎಷ್ಟಾಗುತ್ತೆ ಅನ್ನುವಂಥ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಉಪಯೋಗಿಸಿದ್ರೆ ಎಷ್ಟು ಸುಳ್ಳು ಹೇಳ್ತಾರೆ ಪುಂಖಾನುಪುಂಖವಾಗಿ ಏನು ಗೊತ್ತಾಗ್ತಿತ್ತು. ನಾನು ಸುಮ್ಮನೆ ಹೇಳೋದು ನಿಮಗೆ, ಸುಳ್ಳುಗಳನ್ನು ಹೆಂಗೆ ಹೇಳಿದ್ರು ಅಂತಂದರೆ, ಈ ಸುಳ್ಳು ಬರ್ಸ್ಟ್ ಆದ ತಕ್ಷಣ ಹೊಸ ಸುಳ್ಳು ತೊಗೊಂಡು ಬರೋದು, 3 ತಿಂಗಳಿಗೆ ಒಂದು ಹೊಸ ಸುಳ್ಳು. ಈಗ ಈ ಮಾಸ್ಕ್ ಮ್ಯಾನ್ ಅನ್ನ ಎಷ್ಟು ದಿನಗಳಿಂದ ಟ್ರೈನ್ ಮಾಡಿದಾರೋ ಗೊತ್ತಿಲ್ಲ. ಆ ಮಾಸ್ಕ್ ಮ್ಯಾನ್ ಸ್ವಲ್ಪ ಹೆದರ್ಕೊಳ್ತಾ ಇರುವಾಗ ಇನ್ನೊಂದು ಅನನ್ಯ ಭಟ್ನ ಸ್ಟೋರಿನ ಕ್ರಿಯೇಟ್ ಮಾಡಿದ್ರು.
ಅನನ್ಯ ಭಟ್ ಸ್ಟೋರಿ ಮಾತ್ರ ಅದು ಎಷ್ಟು ಕರಳು ಕಿವುಚುವಂತೆ ಇತ್ತು ಅಂದರೆ, ನನಗೆ ಆ ತಾಯಿಯ ಕಣ್ಣೀರು ನೋಡಿ, ಅಂದರೆ ತಾಯಿ ಓಕೆ ಸುಜಾತ ಅವ್ರ ಕಣ್ಣೀರು ನೋಡಿ ಕರಳು ಕೈ ಹಾಕ್ದಂಗಿತ್ತು ರೀ ಅದು.
ಅಕಸ್ಮಾತ್
ಅಂದರೆ ಅವರು ಬಂದು ಅದು ಇದಕ್ಕೆ SP ಆಫೀಸಿಗೆ ನಮಸ್ಕಾರ ಮಾಡಿ ಅದು
ಅಲ್ಲ ಅಜಿತ್ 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 ನಾನು ಒಂದೇ ಮಾತಲ್ಲಿ ಏನು ಹೇಳಬೇಕು ಅಂತಂದ್ರೆ, ಇವತ್ತು ಹಿಂಗೆಲ್ಲ ಮಾತಾಡ್ತಿದ್ದೀರಲ್ಲ, ಈವನ್ ಮೀಡಿಯಾ, 13 ಹೊಂಡಗಳಲ್ಲಿ ಒಂದು ಹೆಣ್ಮಗಳದೇನಾದರೂ ಬಾಡಿ ಸಿಕ್ಬಿಟ್ಟಿದ್ದಿದ್ರೆ, ಅವಳ ಅಸ್ಥಿ ಸಿಕ್ಬಿಟ್ಟಿದ್ದಿದ್ರೆ ಈ ಅನನ್ಯ ಭಟ್ ಮರ್ಡರ್ ನಿಜ ಆಗ್ಬಿಡ್ತಿತ್ರಿ.
ಹೌದು, ದೊಡ್ಡ ಸುದ್ದಿ.
ಇಲ್ಲದೇ ಇರುವ ಒಂದು ಹೆಣ್ಣು ಮಗಳ ಮರ್ಡರ್ ನಿಜ ಆಗ್ಬಿಡ್ತಿತ್ತು. ಸಮಾಜವನ್ನು ಈಗ ಜಾಗೃತಿ ಮಾಡಲಿಲ್ಲ ಅಂತಂದ್ರೆ ಶಬರಿಮಲೆಗೆ ಹಿಂಗೆ ಮಾಡಿದ್ರು, ಶನಿ ಶಿಂಗ್ಣಾಪುರಕ್ಕೆ ಹಿಂಗೆ ಮಾಡಿದ್ರು, ನಮ್ಮ ಇಡಗುಂಜಿ ಮೇಲೆ ಹಿಂಗೆ ಮಾಡಿದ್ರು ಅಜಿತ್.
ಗೋಕರ್ಣ ಕ್ಷೇತ್ರವನ್ನು ಹೀಗೆ ಮಾಡಿದ್ರು, ಸರ್ಕಾರ ಕಸಿದುಕೊಳ್ತದನ್ನು ವಾಪಸ್ಸು. ಈಗ ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ನಾಳೆ ನಮ್ಮೂರಿನ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿ ದೇವಸ್ಥಾನವನ್ನು ಹಿಂಗೆ ಕಸಿಯೋದು. ದೇವಸ್ಥಾನವನ್ನ ಸರ್ಕಾರಕ್ಕೆ ತಗೊಳ್ಳಿ, that's a part. ಅದ್ರ ಸೆಕೆಂಡ್ ಪಾರ್ಟ್ ಏನು ಗೊತ್ತಾ? ತಗೊಳ್ಳೋಕ್ಕಿಂತ ಮುಂಚೆ ದೇವಸ್ಥಾನಗಳಲ್ಲಿ ಅನಾಚಾರ ನಡೆಯುತ್ತೆ, ಧರ್ಮದರ್ಶಿಗಳು ಅಂದರೆ ಕೆಟ್ಟವರು, ಪೂಜಾರಿಗಳು ಅಂದರೆ ಹೊಲಸು, ಹಿಂಗೆಲ್ಲ ಹೇಳಿ ತುಂಬಿ ತುಂಬಿ ನೀವು ಮಾಡೋದಿದೆಯಲ್ಲ. ಇವತ್ತು ಧರ್ಮಸ್ಥಳಕ್ಕೆ ಒಬ್ಬರೂ ಬರೋದು ಕಡಿಮೆ ಆಗಲಿಲ್ಲ, ಜಾಸ್ತಿ ಆಗಿದ್ದಾರೆ. ಆದರೆ ಮುಂದಿನ ಪೀಳಿಗೆ, ತರುಣ ಪೀಳಿಗೆ ಬಂದು ಕೂತಿದೆಯಲ್ಲ, ಇವ್ರು ಬರುವಾಗ ಯೋಚನೆ ಮಾಡ್ತಾರೆ ಅಜಿತ್. ಆ ಪರಿಯ ಮಾನಸಿಕ ಸ್ಥಿತಿಯನ್ನು ತುಂಬಿ ಯಾವುದನ್ನ ಬ್ರಿಟಿಷರು ಮಾಡ್ಲಿಕ್ಕಾಗ್ಲಿಲ್ವೋ, ಯಾವುದನ್ನ 1000 ವರ್ಷಗಳ ಕಾಲದ ಇಸ್ಲಾಮಿಕ್ ಆಕ್ರಮಣವೂ ಮಾಡ್ಲಿಕ್ಕಾಗ್ಲಿಲ್ವೋ, ಕೂತಿರುವ ಕೆಲವು ಯೂಟ್ಯೂಬರ್ಗಳು ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಸುಮ್ಮನಿರ್ಲಿಕ್ಕೆ ಸಾಧ್ಯವಾಗುತ್ತಾ? It is our responsibility ಅಂತ ನನಗನ್ಸುತ್ತೆ. ನಾವೆಲ್ಲರೂ ಇದರಲ್ಲಿ ಸೈನಿಕರ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ ನನಗೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.